ಮಳೆಗಾಲದಾಗ ನಿಮ್ಗೆ ಆಗಸ್ಟ್ ಆಗಲಿ ಸೆಪ್ಟೆಂಬರ್ದಾಗಲಿ ಇಂಥ ಟೈಮ್ದಾಗ ಐತಿ ಅತಿಯಾಗಿ ಮಳೆ ಆದ್ರೆ ಅಲ್ಲಿ ಏನೈತ್ಲೆ ನಿಮ್ಮ ಏನು ನಾಟಿ ಮಾಡಿರ್ತಿರಲ್ಲ ಅವು ಐತಿ ಜರ್ಮಿನೇಷನ್ ಸರಿಯಾಗಿ ಆಗ್ತಿರಂಗಿಲ್ಲ. ಹಿಂಗಾಗಿ ನೀವು ಏನು ಮಾಡಬೇಕು, ಕೆಲವೊಂದು ಸಾಯಿಲ್ ಕಂಡೀಷನರ್ ಗೊತ್ತಂದು ಸಿಗ್ತಾವೆ, ಆ ಗೊಬ್ಬರಗಳೈತಿ ನೀವು ಹಾಕೊಳಕಬೇಕು. ಹಾಕೊಳಿಕ್ಕೆ ಏನಾಗ್ತೈತಿ, ಭಾಳ ಸಮಸ್ಯೆ ಆಕೈತಿ, ಜರ್ಮಿನೇಷನ್ ಸರಿಯಾಗಿ ಆಗಂಗಿಲ್ಲ. ಹೊಳೆ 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 ಅಂತಿ ನೀವು ಐತಿ ಕಬ್ಬ ಅಲ್ಲಿ ತುಂಬೋದು ಇಲ್ಲಿ ತುಂಬೋದು, ಅಲ್ಲಿ ಹಂಗಲಾಗೈತಿ ಇಲ್ಲಿ ಹಂಗೈತಿ, ಈ ಟೈಪ್ ಮಾಡೋದಾಗ್ತೈತಿ. ಬರ್ರಿ ಅದ್ರ ಬದಲು ನೀವು ಒಂದು ವಿಷಯ ಚರ್ಚೆ ಮಾಡೋಣ, ಅದ್ರ ಬದಲು ನಾನು ನಿಮ್ಗೆ ಅದ್ರ ಹೇಳ್ಕೊಡ್ತೇನೆ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಷಯ ಏನು ಚರ್ಚೆ ಮಾಡ್ಬೇಕಂದ್ರೆ, ಜಾಸ್ತಿ ಮಳೆ ಅದು ಬಿದ್ರೆ ಅಂದ್ರೆ ಭೂಮಿ ಒಂಥರ ಮಳೆ ಜಾಸ್ತಿ ಆದಂಗೆ ಕೋಲ್ಡ್ ಆಗ್ತೈತಿ. ಹಿಂಗಾಗಿ ಐತಿ ನೀವು ಕಬ್ಬ ನಾಟಿ ಮಾಡಿರ್ತೀರಿ ಅಥವಾ ಕಬ್ಬ ನಾಟಿ ಆಗಿದ್ದೂರೇ ಇರ್ತಾವು. ಇವಕ್ಕೆ ಏನಾಗಿರ್ತೈತಿಪ್ಪ ಅಂತಂದ್ರೆ ಸಾಯಿಲ್ ಕಂಡೀಷನ್ ಸರಿ ಇರಂಗಿಲ್ಲ. ಅಲ್ಲಿ ಒಂದು ಅತಿ ಬಿಸಿಲಿಗೆ ಹಂಗ ಖಾಲಿ ಬಿಟ್ರ ಅಲ್ಲಿ ಸಾಯಿಲ್ ಕಂಡೀಷನರ್ ಹಾಕೋಬೇಕಾಗಿರ್ತೈತಿ. ಎರಡನೇದು ಮಳಿ ಜಾಸ್ತಿ ಆದ್ರ ಅಲ್ಲಿ ಸಾಯಿಲ್ ಕಂಡೀಷನರ್ ಬೇಕಿಲ್ಲಿ. ಇಲ್ಲಿ ಬೆಳೆ ಲೆಕ್ಕಕ್ಕೆ ಬರಂಗಿಲ್ಲ. ಮೊದಲು ಏನ್ರಿ ಬೆಳೆ ನೀವು ಪೋಷಕಾಂಶಗಳು ఏంటి NPK ಕೊಡೋದ ಕೊಟ್ಟ ಕೇಸಿಂದ ನೀವು ಮುಂದೆ ತಗೊಂಡ್ ಹೋಗ್ಬೋದು. ಆದ್ರ ಇರಾಕ ಮೊದಲ ಬೆಳೆಗಳಿಗೆ ಸರಿಯಾಗಿ ಇರಾಕ ಅಲ್ಲಿ ಬೆಡ್ ಸರಿಯಾಗಿ ಇರಂಗಿಲ್ಲ. ಹಿಂಗಾಗಿ ಏನೈತಿಲ್ಲ ಮೊದ್ಲು ಏನೈತಿ ಮನುಷ್ಯ ಹೆಂಗ ನೋಡ್ರಿ, ಈಗ ಬೇಕಾದಿರ್ಲಿ ಬೇಕಾದಂತ ಊಟ ಮಾಡೋದಿರ್ಲಿ ಏನಾಕಿರ್ಲಿ ಎಲ್ಲ ಆಹಾರ ಎಲ್ಲ ಇರ್ತಿರ್ತೈತಿ. ಇರಾಕ್ ಸರಿಯಾಗಿ ಇರಾಕ ಮನ್ಕೊಳಾಕ ಹಿಂಗೇನು ನಾವು ಬೆಡ್ ಹತ್ರ ಹೆಂಗೆ ವಿಚಾರ ಮಾಡ್ತಿರ್ತೀವಲ್ಲ, ಹಂಗೇನೈತ್ಲೆ ಬೆಳೆಗಳಿಗೂ ಮೊದಲ ಬೆಡ್ ಸರಿಯಾಗಿರ್ಬೇಕು. ಬೆಡ್ ಸರಿ ಇಲ್ಲ ಅಂದ್ರೆ ಇಲ್ಲಿ ಏನಾಕೈತಿ, ಬೆಳೆಗಳು ರೋಗನಾಗ ತುತ್ತಾಗೋ ಸಾಧ್ಯತೆ ಹೆಚ್ಚಿರ್ತೈತಿ. ಹಿಂಗಾಗಿ ಏನೈತಿಲ್ಲ ಮೊದಲ ಸಾಯಿಲ್ ಕಂಡೀಷನರ್ಗಳು ಏನೈತಿ ನೀವು ಜಾಸ್ತಿ ಏನ ಮಳೆ ಏನಾಗಿರ್ತೈತಿಲ್ಲ ಅಂಥ ಟೈಮ್ದಾಗ ಉಪಯೋಗ ಮಾಡ್ಕೊತ ಬರ್ರಿ. ಇಲ್ಲಿ ಸಾಯಿಲ್ ಕಂಡೀಷನರ್ ಒಳಗೆ ಏನೇನು ಬರ್ತಾವಪ್ಪ ಅಂತಂದ್ರೆ ಒಂದೊಂದು ತಿಳ್ಕೊರಿ, ಕ್ಯಾಲ್ಸಿಯಮ್, ಮ್ಯಾಗ್ನೀಷಿಯಮ್, ಸಲ್ಫರ್ ಅಂತ ಏನು ಹತ್ತಿರ್ತೀವಲ್ಲ ಇವೆಲ್ಲ ಇವು ಸಾಯಿಲ್ ಕಂಡೀಷನರ್ದಾಗ ಬರ್ತಾವೆ. ಅದ್ರಾಗ ಮೇನ್ ಅಂತರು ಕ್ಯಾಲ್ಸಿಯಮ್ ಮತ್ತು ಸಲ್ಫರ್ ಇವು ಭಾಳ ಮೇನ್. ಅವು ಸಾಯಿಲ್ ಕಂಡೀಷನರ್ದಾಗ ಏನಂತಿ ಮೇನ್ ಅವು ಅದ್ರದ ಪಾತ್ರ ಇರ್ತೈತಿ. ಇಲ್ಲಿ ಇಲ್ಲಿ ಏನಾಗಿರ್ತೈತಿ ಅಂದ್ರೆ ಜಾಸ್ತಿ ಮಳೆ ಆದಂಗೆ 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 ಒಂದನೇದು ಏನಾಗಿರ್ತೈತಿ, ಕ್ಯಾಲ್ಸಿಯಂ ಅನ್ನುವಂಥದ್ದು ನೀರಿನ ಕೂಡ ಕೊಚ್ಕೊಂಡರೆ ಹೋಗಿರ್ತೈತಿ, ಇಲ್ಲ ಕೆಳಗ ಆಳಕ್ಕೆ ಬಸದರೆ ಹೋಗಿರ್ತೈತಿ ಮಣ್ಣು ಲೂಸ್ ಇದ್ರೆ. ಹಿಂಗಾಗಿ ಏನೈತಿಲ್ಲ ಇಲ್ಲಿ ಏನಾಗ್ತೈತಿ ಅಂದ್ರೆ ಮಣ್ಣಿನೊಳಗೆ ಕ್ಯಾಲ್ಸಿಯಂ ಇಲ್ಲ ಅಂತಲೂ ಅಲ್ಲಿ ಏನಾಗ್ತೈತಿ, ಆ ಮಣ್ಣಿನೊಳಗೆ ಗಡಸ್ತನ ಅನ್ನುವಂಥದ್ದು ಒಂದೇದ ಉಳಿಯಂಗಿಲ್ಲ. ಯಾವಾಗಲೂ ಹೇಳೇನ್ರಿ, ಕ್ಯಾಲ್ಸಿಯಂ ಏನು ಕೆಲಸ ಮಾಡ್ತೈತಿ ಅಂದ್ರೆ ಮಣ್ಣು ಆರಿಸುವಂಥ ಕೆಲಸ ಮಾಡ್ತಿರ್ತೈತಿ ಕ್ಯಾಲ್ಸಿಯಂ. ಸಲ್ಫರ್ ಏನೈತಿ, ಅದೇನು ಗಟ್ಟಿಯಾಗಿದ್ದರೆ ಇರಲಿ, ಗಟ್ಟಿ ಇದ್ದಿದ್ದರೆ ಇರಲಿ, ಅಥವಾ ಇದ್ರದರೆ ಇರಲಿ, ಹಸಿ ಇದ್ದಿದ್ದರೆ ಇರಲಿ, ಅದನ್ನು ಹೀಟ್ ಮಾಡಿ ಲೂಸ್ ಮಾಡುವಂಥ ಕೆಲಸ ಸಲ್ಫರ್ ಮಾಡ್ತಿರ್ತೈತಿ. ಸ್ವಲ್ಪ ಕ್ಯಾಲ್ಸಿಯಮ್ದಾಗ ಸಲ್ಫರ್ ಮಿಕ್ಸ್ ಐತೈತನ ಎರಡು ಕೂಡಿ ಒಂದು ಕ್ರಿಯೆ ಆಗ್ತಿರ್ತೈತಿ. ಅವು ಎರಡು ಬೇಕೇ ಬೇಕು ಸಾಯಿಲ್ ಕಂಡೀಷನ್ದಾಗ. ಹಿಂಗಾಗಿ ನೀವು ಏನು ಮಾಡಬೇಕು, ಯಾವಾಗಲೂ ಕಬ್ಬು ಯಾವ ಈಗ ಎಷ್ಟು ಒಂದು ವಾರದೊಳಗೆ 4 ದಿವ್ಸನ್ಯಾಗ ಅಥವಾ 15 ದಿವ್ಸನ್ಯಾಗ ಇಂಥವ್ರು ಏನು ನಾಟಿ ಮಾಡಿದವ್ರು ಏನು ಇರ್ತಿರ್ಲೆ, ನೀವು ಕಡ್ಡಾಯವಾಗಿ ನೀವು ಇದನ್ನು ಹಾಕೋರಿ, ಯಾವುದು ಸಿಂಗಲ್ ಸೂಪರ್ ಫಾಸ್ಫೇಟ ಅಥವಾ TSP ಅಥವಾ ಸೆಟ್ರೈಟ್ ಅಂತ ಸಿಗ್ತೈತೆ ನೋಡಿರಿ, ಇವನ್ನ ಇದನ್ನ ಮಾಡ್ಕೋತ ಬರ್ರಿ. ಮತ್ತು ಇನ್ನೊಂದು ಏನೈತಿ, ಪೂರಾ ಡ್ರೈ ಏನೆಲ್ಲ ಯಾವಾಗ ಇರ್ತಾವಲ್ಲ, ಅವಲ್ಲೇನು ಪ್ಲಾಂಟೇಶನ್ ಮಾಡೋರು ಏನು ಇರ್ತಿರ್ತಿಲ್ಲ, ಅಲ್ಲಿ ಏನು ಮಾಡ್ರಿ, ಅಲ್ಲಿ ಸಾಯಿಲ್ ಕಂಡೀಷನರ್ ಸರಿ ಇರಂಗಿಲ್ಲ. ಅಲ್ಲಿ ಏನೈತಿ, ನೀವು ಜಿಪ್ಸಮ್ ಅಂತ ಹಾಕೊಂಡ ಅಲ್ಲಿ ಮಾಡೋದಿರ್ತೈತಿ. ಇಲ್ಲಿ ಏನೈತಿಲ್ಲ, ಈ ಸೆಟ್ರೈಟ್ ಅಂತ ಏನದಲ್ಲ ಅವ್ನು ಹಾಕೊಳಕ ಬೇಕು ನೀವು. ನೀವು ಅಲ್ಲಿ ಅಂದ್ರೆ ಈಗ ಮಳೆ ಜಾಸ್ತಿ ಆಗಿ ಏನಾಗಿರ್ತೈತಿಪ್ಪ ಅಂತಂದ್ರೆ, ಒಂದೇದು ಕ್ಯಾಲ್ಸಿಯಂ ಕೊಚ್ಕೊಂಡು ಹೋಗೋಣ ಐತಿ, ಅದು ಮಣ್ಣು ಐತಿ, ಅದು ಕ್ರಿಯೆನ ಏನೂ ಇರಂಗಿಲ್ಲ. ಅಲ್ಲಿ ಮಣ್ಣು ಪಿಟ್ ಆಗ್ತಿರ್ತೈತಿ ರೀ. ಪಿಟ್ಟಾಗ ಏನಾಕೈತಿ, ಬೇರ್ನ್ಯಾಗಂತಿ ಉಸಿರಾಟಗಳು ನಿಂತು ಹೋಗಿರ್ತೈತಿ. ಅಲ್ಲಿ ಬೆಡ್ ಸರಿ ಸಿಕ್ಕೊಂಡಿರ್ತೈತಿ. ಅಲ್ಲಿ NPK ನೀವು ಏನೋ ಕೊಟ್ಟರು ಅಲ್ಲಿ ಕೆಲಸ ಅಷ್ಟೊಳ್ಳೆ ಇದನ್ನು ಮಾಡಂಗಿಲ್ಲ. ಪುನಃ ಮಣ್ಣು ಲೂಸಾಗಿ ಇದಾಗುತ್ತಕ್ಕ ಐತಿ, ಆ NPKಗಳು ತಿನ್ನಾಕ ಬರಂಗಿಲ್ಲ ಅವಕ್ಕೆ. ಹಿಂಗಾಗಿ ಏನೈತಿಲ್ಲ, ಮೊದಲು ಸಾಯಿಲ್ ಕಂಡೀಷನರ್ಗಳು ಐತಿ ಸರಿಯಾಗಿ ಹಾಕೋದು ಭಾಳ ಇಂಪಾರ್ಟೆಂಟ್ ಆಗ್ತೈತಿ. ಇಲ್ಲಿ ಏನೈತಿ ನೀವು ನೋಡ್ರಿ, ಈಗ ಯಾರು ಕಬ್ಬ ಏನು ನಾಟಿ ಮಾಡ್ತಿರಲ್ಲ, ಈ ಈ ಈ ಮನೆ ಮಳೆ ನೋಡಿರ್ಲಿ, ಅದು ಯಾವ ಟೈಪ್ ಆಗೈತ್ರಿ ಈಗ ಎಲ್ಲ ಕಡೆ ಅಂತೂ ಕೊಸನಂಗೆ ಮಾಡೈತಿ.
ಈ ಟೈಪ್ ನೋಡ್ರಿ, ನೀರು ಹಿಂಗೆ ನಿಂತಿರ್ತೈತಿ ನೋಡಿ ಸಾಲಿನ ಈ ಟೈಪ್ ಏನಾಗೈತಿ ಕೈ ಮೈ ಸಿಕ್ಕೊಂಡೈತಿ ನೋಡಿ ಎಲ್ಲ.
ಎಷ್ಟು ಒಡ್ಡ ಆದ ಎಲ್ಲ ಇನ್ನು ಏನೆಲ್ಲ ಆಗಿ ಹೋಗ್ಯಾವ ಇಲ್ಲಿ. ಹಿಂಗಾಗಿ ಇಲ್ಲಿ ಏನೈತಿಲ್ಲ, ಕ್ಯಾಲ್ಸಿಯಂ ಇಲ್ಲಿ ಆಲ್ಮೋಸ್ಟ್ ಎಲ್ಲಿ ಉಳ್ದಿರಂಗಿಲ್ಲ. ಕ್ಯಾಲ್ಸಿಯಂ ಆಗಲಿ ಸಲ್ಫರ್ ಆಗಲಿ ಎಲ್ಲ ಹೋಗಿರ್ತವೆ. ಹಿಂಗಾಗಿ ಏನೈತಿಲ್ಲ, ನೀವು ಮೊದಲೇದು ಏನೈತಿ, ನೀವು ಎಕರೆಗೆ 1 ಚೀಲ ಅಥವಾ 2 ಚೀಲ ಸಿಂಗಲ್ ಸೂಪರ್ ಫಾಸ್ಫೇಟ್ ಹಾಕೋರಿ. ಇಲ್ಲಿ ಅಲ್ಲಿ ಸಿಂಗಲ್ ಸೂಪರ್ ಫಾಸ್ಫೇಟ್ ಯಾಕೆ ಹಾಕೋರಿ ಹಾಕೋದಂದ್ರೆ, ಒಂದೇದು ಬೇರಿನ ಬೆಳವಣಿಗೆನೂ ಸ್ವಲ್ಪ ಸ್ಥಗಿತ ಆಗಿರ್ತೈತಿ, ಅವು ಇಕ್ಕಟ್ಟಿನಾಗ ಸಿಕ್ಕಿರ್ತಾವೆ, ಶೆಲ್ತಿರ್ತಾವೆ ನೀರಿನಾಗ ನಿಂತು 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 ನಿಂತು. ಹಿಂಗಾಗಿ ಏನೈತಿ, ಹೊಸ ಬೇರುಗಳು ಆ ಹಳಿ ಬೇರ್ನಾಗ ಏನೋ ಸಮಸ್ಯೆ ಆಗಿದ್ರು ಹೊಸ ಬೇರೆ ಆಹಾರ ಮ್ಯಾಲ ತಿನ್ನಾಕ ಏನೈತಿ ತಿಂದು ಹೋಗಾಕ ಅವು ಬೇಕಾಗ್ತೈತಿ ಅಲ್ಲಿ. ಹಿಂಗಾಗಿ ಅದನ್ನು ಮೊದಲು ಈಗ ರಂಜಕದ್ದು ಅಲ್ಲಿ ವಿಚಾರ ಮಾಡಕ್ಕೆ ಬೇಕು. ಎರಡನೇದು ಸಲ್ಫರ ಮತ್ತು ಕ್ಯಾಲ್ಸಿಯಮ್, ಅದ್ರಾಗ ಎರಡೂ ಇರತೈತಿ. ನೀವು ಆ ಗೊಬ್ಬರ ಹಾಕೊಂಡ್ರೆ ಏನು ಅಡ್ಡಿ ಇಲ್ಲ. ಮತ್ತು ಇಲ್ಪ ಅದು ನಮ್ಮಲ್ಲಿ ಸಿಂಗಲ್ ಸೂಪರ್ ಫಾಸ್ಫೇಟ್ ಅದು ಸಿಕ್ಕಂಗಿಲ್ಲ, ಇಲ್ಲಿ ಖಾಲಿ ಎಲ್ಲ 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 ಖಾಲಿ ಆಗೈತೆ ಅನ್ನೋದಿದ್ರಲ್ಲೂ TSP ಅಂತ ಸಿಗ್ತೈತಿ, ಅದು ಟ್ರಿಪಲ್ ಸೂಪರ್ ಫಾಸ್ಫೇಟ್. ಈಗೇನು ಸಿಂಗಲ್ ಸೂಪರ್ ಫಾಸ್ಫೇಟ್ ಅಂತ ಏನು ಹಾಕ್ತಿರಲ್ಲ, ಅದರದ್ದು 3 ಪಟ್ಟ. ಆದ್ರೆ ಕ್ಯಾಲ್ಸಿಯಮ್ ಮತ್ತು ಸಲ್ಫರ ಜರ ಕಡಿಮೆ ಇರ್ತೈತಿ, ಇವು ಜಾಸ್ತಿ ಆಕಾವು. ಆದ್ರೆ ರಂಜಕದ ಪರ್ಸೆಂಟೇಜ್ ಇವು ಕಡಿಮೆ ಇರ್ತೈತಿ, ಅದಕ್ಕಂತಿ ರಂಜಕದ ಪರ್ಸೆಂಟೇಜ್ ಜಾಸ್ತಿ ಇರ್ತೈತಿ, ಅದನ್ನು ಮಾಡ್ಕೋಬೋದು. ಇಲ್ಲಪ್ಪ ಏನೋ ಅವು ಇಲ್ಲ ಅದು ಇಲ್ಲ ಇದು ಇಲ್ಲ ಅಂತಂದ್ರೆ ಸೆಟ್ರೈಟ್ ಅದನ್ನು ಸಿಗ್ತೈತಿ, ಅದನ್ನು ಬೇಕಾದ್ರೆ ನೀವು ಹಾಕೋಬೋದು. ಯಾಕಂತ ಕೇಳಿ ಅದ್ರೊಳಗೆ ಕ್ಯಾಲ್ಸಿಯಂ ಮ್ಯಾಗ್ನೀಸಿಯಂ ಸಲ್ಫರ್ ಅಂತಂದು ಮೂರು ಇರ್ತೈತಿ ಅಲ್ಲಿ. ಅಲ್ಲಿ ಎಂತಿ ಅದನ್ನು ಅದ್ರದ್ದು ಸಾಯಿಲ್ ಕಂಡೀಷನರ್ ನೀಗಿಸುವಂಥ ಕೆಲಸ ಅದು ಮಾಡ್ತೈತಿ. ಈ ಟೈಪ್ ಮಾಡಿರಿ. ಒಂದು ವೇಳೆ ನೀವು ಮಾಡಲಿಕ್ಕೆ ಏನಾಗ್ತೈತಿ ಅಂದ್ರೆ ಭೂಮಿ ಒಳಗಿನ ಹೀಟ್ ಅನ್ನೋದು ಉಳಿಯಂಗಿಲ್ಲ. ಯಾವಾಗಲೂ ಒಂದು ಸಸ್ಯ ಭೂಮಿದಿಂದ ಹೊರಗಡೆ ಬರ್ಬೇಕಾದ್ರೆ ಅಲ್ಲಿ ಹೀಟ್ ಜನ್ರೇಟ್ ಇರ್ಬೇಕು. ಯಾವ ಟೈಪ್ ಅಂದ್ರೆ ಒಂದು ಟೆಂಪ್ರೇಚರ್ ಇರ್ತಾರಲ್ಲ, ಉಗುರು ಬ್ಯಾಸಗೆ ತಿನ್ನೋನು, ಆ ಟೈಪ್ ಅಲ್ಲಿ ಉಳಿಬೇಕು. ಈಗ ಏನಾಗಿರ್ತೈತಿ, ಮಳೆ ಜಾಸ್ತಿ ಬಡ್ದು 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 ಕೋಲ್ಡ್ ಆಗಿರ್ತೈತಿ ಅಲ್ಲಿ. ಆ ಕೋಲ್ಡ್ ಬರೀ ಅದ ಉಳಿತಿಲ್ಲ, ಏನಾಕೈತಿ ನೀವು ಹಾಕಿದ್ದು ಈ ಮೊಳಕೆ ಏನು ಇದನ್ನು ಕಬ್ಬ ಏನು ನಾಟಿ ಮಾಡಿರ್ತಿರಲ್ಲ ಅವೇಂತ ಎಲ್ಲ ಅಲ್ಲಿ ಶೆಲತ್ ಕಿಸಂದ ಕಣ್ಣೆಲ್ಲ ವೇಸ್ಟ್ ಆಗಿದ್ದನ್ನ ಆಗಿ ಹೋಗ್ತಾವೆ. ಹಿಂಗಾಗಿ ಏನೈತಿ ನಿಮ್ಮದು ಜರ್ಮಿನೇಷನ್ ಅಷ್ಟು ಪರ್ಫೆಕ್ಟ್ ಆಗಕ್ಕಿರಂಗಿಲ್ಲ. ಅಲ್ಲಿ ಏನೈತಿ ನೀವು ಇದನ್ನು ಹಾಕಿರಿ, ನೀವು ಇದನ್ನು ಹಾಕಿಲ್ಲ ಏನಾಕೈತಿ, ಲಗೇನ ನಿಮ್ಮ ಭೂಮಿ ಏನೈತಿ ಜರ ಒಣಗು ಸ್ಟೇಜಿಗೆ ಬರ್ತೈತಿ. ಬಿಸಿಲು ಬಿದ್ದರೆ ಇದು ಮಾಡಿ ಅಂತೂ ಅದು ಒಳ್ಳೇದು, ಆದ್ರೆ ಬಿಸಿಲು ಒಂದು ಸರಿಯಾಗಿ ಇರಂಗಿಲ್ಲ ಈಗ. ಹಿಂಗಾಗಿ ಏನೈತಿ ಮತ್ತು ನೀವು ನೀರಿನಾಗ ಹಾಕಕ್ಕೆ ಹೋಗ್ಬೇಡ್ರಿ, ಜರ ಮಳೆ ನಿಂತೆಲ್ಲ ಇದಾಗಲಿ ಆಮೇಲೆ ನೀವು ಹಾಕೋರಿ. ಇದನ್ನು ಹಾಕೋರಿ, ನೀವು ಹಾಕೊಂಡಿಂದ ಏನೈತಿ ನಿಮ್ಗೆ ಎಷ್ಟೋ ಯಾಕಾಗಲಿ ಒಂದು ಸ್ವಲ್ಪ ಜರ್ಮಿನೇಷನ್ದಾಗ ಏನೈತಿ ಒಂದಿಷ್ಟು ಪರ್ಸೆಂಟೇಜ್ ಜಾಸ್ತಿ ಆಗ್ತೈತಿ. ನೀವು ಒಟ್ಟು ಹಾಕಲ್ದೆ ಬಿಟ್ರಲ್ಲ ಏನಾಗ್ತೈತಿ ಅಂದ್ರೆ ಭಾಳ ಇಕ್ಕಟ್ಟಿ ಸಿಗ್ತೈತಿ. ಅದು ಯಾರು ತಿಪ್ಪಿ ಗೊಬ್ಬರ ಕಡ್ದಿರ್ತಿಲ್ಲ ಅವ್ರುಗಳು ಅಷ್ಟು ಸಮಸ್ಯೆ ಏನಾಗಂಗಿಲ್ಲ. ಯಾಕಂತ ಕೇಳಿ ಅಲ್ಲಿ ಹೀಟ್ ಜನ್ರೇಟ್ ಇರ್ತೈತಿ. ಆಲ್ಮೋಸ್ಟ್ 90% ಅಂತರೂ ತಿಪ್ಪಿ ಗೊಬ್ಬರ ಹಾಕಲ್ದನ್ನ ಮಾಡೋರು ಭಾಳ ಅದಾರ. ಹಿಂಗಾಗಿ ಏನೈತಿಲ್ಲ ಅವ್ರೇಂತಿ ಅದ ಟೈಪ್ ನೀವು ಏನಂತಿ ಇವು ಸಾಯಿಲ್ ಕಂಡೀಷ್ನರ್ಗಳು ಹಾಕೋರಿ, ಈ ಟೈಪ್ ಮಾಡಿರಿ. ಮತ್ತು ನಿಮ್ಗೆ ಇದು ಏನು ಇದನ್ಸ ಮುಂದಿನ ವಿಷಯ ಐತಿ, ಮತ್ತೆ ಇದ್ರ ಬದಲು ನಾನು ಇನ್ನೊಂದು ತೊಗೊಂಡು ಬರ್ತೇನೆ. ಅಲ್ಲಿ ತನಕ ಏನೈತಲ್ಲ.